ಸೆಪ್ಟೆಂಬರ್ ಮೂರರಂದು Zameer Ahmed khan ಅಧ್ಯಕ್ಷತೆಯಲ್ಲಿ ವಕ್ಫ್ ಅದಾಲತ್. ಸಿದ್ದರಾಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಸೆಪ್ಟೆಂಬರ್ ಮೂರರಂದು ಗದಗ ಹಾವೇರಿ ಜಿಲ್ಲೆಯ ವಕ್ಫ್ ಅದಾಲತ್ ಆಯೋಜಿಸಲಾಗಿದೆ. ಈ ಅದಾಲತ್ನಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳ ಬಗ್ಗೆ ಅರ್ಜಿ ಸಲ್ಲಿಸಲು ಅವಕಾಶವಿದೆ ಎಂದು ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷ ನಾಸಿರ್ ಖಾನ್ ಪಠಾಣ್ ತಿಳಿಸಿದರು. ನಗರದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾವೇರಿ ಜಿಲ್ಲೆಯಲ್ಲಿ ಐದು ಸಾವಿರದ ಆರುನೂರ ಮೂವತ್ತ್ಮೂರು ಎಕರೆ ವಕ್ಫ್ ಆಸ್ತಿ ಇರುವುದಾಗಿ ಸರ್ಕಾರದಲ್ಲಿ ಗೆಜೆಟೆಡ್ನಲ್ಲಿ ಪ್ರಕಟಿಸಲಾಗಿದೆ. ಈ ಪೈಕಿ ಸುಮಾರು ಒಂಬೈನೂರು ಎಕರೆ ಅತಿಕ್ರಮಣವಾಗಿರುವ ಮಾಹಿತಿ ಇದ್ದು, ಈ ಆಸ್ತಿಯನ್ನು ವಾಪಸ್ಸು ಪಡೆಯಲು ಪ್ರಯತ್ನಿಸಲಾಗ್ತಿದೆ ಎಂದರು. ಅಲ್ಪಸಂಖ್ಯಾತರ ವಸತಿ ಹಾಗೂ ವಕ್ಫ್ ಮಂಡಳಿ ಸಚಿವ Zameer Ahmed khan ಅವರ ಅಧ್ಯಕ್ಷತೆಯಲ್ಲಿ ವಕ್ಫ್ ಅದಾಲತ್ ಜರುಗಲಿದೆ. ಗದಗ ಹಾಗೂ ಹಾವೇರಿ ಜಿಲ್ಲೆಯ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ದೂರುಗಳನ್ನು ಅದಾಲತ್ನಲ್ಲಿ ಸಲ್ಲಿಸಬಹುದಾಗಿದೆ ಎಂದರು. ಜಿಲ್ಲೆಯಲ್ಲಿ ವಕ್ಫ್ ಮಂಡಳಿಯ ಆರುನೂರ ಎಂಬತ್ತೇಳು ಸಂಘಟನೆಗಳಿವೆ. ಸಂಘಟನೆಗಳ ಸದಸ್ಯರು ತಮ್ಮ ಆಸ್ತಿ ಬಗ್ಗೆ ವ್ಯಾಜ್ಯವಿದ್ದರೆ ಮೂಲ ದಾಖಲೆಗಳನ್ನು ಅದಾಲತ್ನಲ್ಲಿ ಸಲ್ಲಿಸಬಹುದು. ಉಪವಿಭಾಗಾಧಿಕಾರಿ ಅಥವಾ ಸರ್ಕಾರದ ಯಾವುದೇ ಇಲಾಖೆಯಲ್ಲಿ ಬಾಕಿ ಇರುವ ವ್ಯಾಜ್ಯಗಳ ಬಗ್ಗೆ ಅರ್ಜಿ ಸಲ್ಲಿಸಬಹುದು ಎಂದು ತಿಳಿಸಿದರು. ಬೀದರ್ನಲ್ಲಿ ನಡೆದ ಅದಾಲತ್ನಲ್ಲಿ ಮುನ್ನೂರ ಎಂಬತ್ತೇಳು ಅರ್ಜಿ ಸಲ್ಲಿಕೆಯಾಗಿದ್ವು. ಈ ಪೈಕಿ ಇನ್ನೂರ ತೊಂಬತ್ತು ಅರ್ಜಿಗಳನ್ನು ಸ್ಥಳದಲ್ಲೇ ಬಗೆಹರಿಸಲಾಗಿದೆ. ಇದಾದ ನಂತರ ಹುಬ್ಬಳ್ಳಿ, ಧಾರವಾಡದಲ್ಲೂ ಅದಾಲತ್ ನಡೆದಿದೆ. ಮೂರನೇ ಅದಾಲತ್ ಹಾವೇರಿಯಲ್ಲಿ ನಡೆಯುತ್ತಿದೆ ಎಂದು ತಿಳಿಸಿದರು. ಮುಸ್ಲಿಂ ಸಮಾಜದ ಒಳಿತಿಗಾಗಿ ದೇಶದ ಕೆಲ ಮುಸ್ಲಿಮರು ಸಮಾಜಕ್ಕೆ ದಾನವಾಗಿ ನೀಡಿರುವ ಆಸ್ತಿಗಳೇ ವಕ್ಫ್ ಆಸ್ತಿಗಳು. ಇಂಥ ಆಸ್ತಿಗಳನ್ನು ಕೆಲವರು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಆಸ್ತಿ ರಕ್ಷಣೆಗಾಗಿ ಹಿಂದೆ ಜಿಲ್ಲಾಧಿಕಾರಿ, ಎಸ್ಪಿ, ಇತರೆ ಅಧಿಕಾರಿಗಳ ಟಾಸ್ಕ್ ಫೋರ್ಸ್ ರಚಿಸಲಾಗಿತ್ತು. ಈ ಟಾಸ್ಕ್ ಫೋರ್ಸ್ ನಿಷ್ಕ್ರಿಯಗೊಂಡಿದೆ. ಪುನಃ ಟಾಸ್ಕ್ ಫೋರ್ಸ್ ರಚಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲಾಗುವುದು. ಜಿಲ್ಲೆಯಲ್ಲಿ ಮೂವತ್ನಾಲ್ಕು ಕಡೆಗಳಲ್ಲಿ ಕಬರಸ್ತಾನ್ ಅಗತ್ಯವಿದ್ದು, ಈ ಬಗ್ಗೆಯೂ ಅದಾಲತ್ನಲ್ಲಿ ಚರ್ಚಿಸಲಾಗುವುದು ಎಂದರು. ಬಾಬು ಫರಾಶ್, ಅಬ್ದುಲ್ ರಜಾಕ್ ಜಮಾದಾರ್ ಹಾಗೂ ರಶೀದ್ ಅಹಮದ್ ಹುಲಗೂರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಕಿರಣ್ ಬಳ್ಳಾರಿ ಮಠ್, shree Karnataka, ಹಾವೇರಿ.